ನಮ್ಮ ಶ್ವಾಸಕೋಶದಲ್ಲಿ ಎರಡು ಲೋಬ್ಸ್ ಇರುತ್ತೆ, ಬಲ್ಭಾಗ ಒಂದು, ಎಡಭಾಗ ಒಂದು. ಎಡಭಾಗದಲ್ಲಿ ಎರಡು ಲೋಬ್ಸ್ ಇರುತ್ತೆ, ಬಲ್ಭಾಗದಲ್ಲಿ ಮೂರು ಲೋಬ್ಸ್ ಇರುತ್ತೆ. ಎಡಭಾಗದಲ್ಲಿ ಯಾಕಪ್ಪ ಒಂದು ಲೋಬ್ ಎರಡು ಲೋಬ್ಸ್ ಇರುತ್ತೆ ಅಂದರೆ, ಎಡಭಾಗದಲ್ಲಿ ಹೃದಯ ಇರುತ್ತೆ, ಹಾಗಾಗಿ ಎಡಭಾಗದಲ್ಲಿ ಎರಡು ಲೋಬ್ಸ್ ಇರುತ್ತೆ ಮತ್ತು ಬಲ್ಭಾಗದಲ್ಲಿ ಮೂರು ಲೋಬ್ಸ್ ಇರುತ್ತೆ. ಶ್ವಾಸನಾಳದ ತುದಿನ ನಾವು ಆಲ್ವಿಯೋಲಸ್ ಅಂತ ಕರಿತೀವಿ. ಹೃದಯದಿಂದ ರಕ್ತ ಶ್ವಾಸನಾಳಕ್ಕೆ ಬರುತ್ತೆ. ಇಲ್ಲಿ ಗಾಳಿಯಲ್ಲಿರುವ ಆಕ್ಸಿಜನ್ನ ರಕ್ತ ಹೀರ್ಕೊಂಡು ಕಾರ್ಬನ್ ಡೈಆಕ್ಸೈಡ್ನ ಆಲ್ವಿಯಸ್ ಒಳಗಡೆ ಫಿಲ್ಟರ್ ಮಾಡುತ್ತೆ. ಹೀಗೆ ಫಿಲ್ಟರ್ ಆದ ಕಾರ್ಬನ್ ಡೈಆಕ್ಸೈಡು ನಾವು ಉಸಿರನ್ನ ಹೊರಗಡೆ ಬಿಟ್ಟಾಗ ಕಾರ್ಬನ್ ಡೈಆಕ್ಸೈಡು ಹೊರಗಡೆ ಹೋಗುತ್ತೆ. ಏನಾದರೂ ನಮ್ಮ ಶ್ವಾಸಕೋಶದಲ್ಲಿ ಕಫ ಕಟ್ಕೊಂಡಾಗ ನಾವು ಸರಿಯಾಗಿ ಉಸಿರಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದೂರ ನಡೆದ್ರೂ ಎದುಸ್ರು ಬರುವಂಥದ್ದು, ನಾವು ಮೆಟ್ಲತ್ತಿದ್ರೂ ಎದುಸ್ರು ಬರುವಂಥದ್ದು ಆಗುತ್ತೆ. ನಮ್ಮ ಶ್ವಾಸಕೋಶ ಅಂದರೆ ಲಂಗ್ಸು ಗಾಳಿನ ಬಿಟ್ಟು ಬೇರೆ ಯಾವುದೇ ವಸ್ತು ನಮ್ಮ ಶ್ವಾಸಕೋಶನ ಪ್ರವೇಶ ಮಾಡೋಕ್ಕೆ ಬಿಡೋದಿಲ್ಲ. ಏನಾದರೂ ಬೇರೆ ವಸ್ತು ನಮ್ಮ ಶ್ವಾಸಕೋಶನ ಪ್ರವೇಶ ಮಾಡಿದಾಗ ಅದು ಕೆಮ್ಮಿನ ರೂಪದಲ್ಲಿ ನನಗೆ ತೊಂದರೆ ಆಗಿದೆ ಅಂತ ತಿಳಿಸುತ್ತೆ. ಕೆಮ್ಮಿನಲ್ಲಿ ಎರಡು ವಿಧ, ಒಣ ಕೆಮ್ಮು ಮತ್ತು ಕಫದ ಕೆಮ್ಮು. ಒಣ ಕೆಮ್ಮಲ್ಲಿ ನಾವು ಎಷ್ಟೇ ಕೆಮ್ಮಿದ್ರೂ ಕಫ ಬರೋದಿಲ್ಲ, ಮತ್ತು ಈ ಕಫದ ಕೆಮ್ಮಲ್ಲಿ ನಾವು ಕೆಮ್ಮದಾಗೆಲ್ಲ ಉಗುಳು ಬರ್ತಾ ಇರುತ್ತೆ. ರಾತ್ರಿ ವೇಳೆ ಮಲಗಿದಾಗ ಬರುವ ಕೆಮ್ಮು ಫೆರಿಂಜೈಟಿಸ್ ಆಗಿ ಮಲಗಿದಾಗ ಫ್ಯಾರಿನ್ಸ್ ಹಿಂದಿನ ಗೋಡೆಗೆ ಕಫ ಶೇಖರಣೆಯಾಗಿ ಕೆಮ್ಮು ಬರುತ್ತೆ. ಅಕ್ಯೂಟ್ ಕಂಡೀಷನಲ್ಲಿ ಕೆಮ್ಮಿದ್ದಾಗ ಮನೆ ಆಹಾರದಲ್ಲೇ ವಾಸಿ ಮಾಡ್ಬೋದು. ಬಟ್ ಕ್ರಾನಿಕ್ ಕಂಡೀಷನಲ್ಲಿ ಏನಾದರೂ ಕೆಮ್ಮಿದ್ದಾಗ ಅದಕ್ಕೆ ವೈದ್ಯರ ಸಲಹೆ ಬೇಕೇ ಬೇಕು. ನಾನಿವತ್ತು ನಿಮಗೆ ಈರುಳ್ಳಿನ ಯಾವ್ಯಾವ ಮೆಥಡಲ್ಲೆಲ್ಲ ನಾವು ಬಳಸ್ಕೊಂಡು ನಮ್ಮ ಕಫ ಮತ್ತು ಕೆಮ್ಮನ್ನ ಮನೆಯಲ್ಲೇ ವಾಸಿ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈರುಳ್ಳಿ, ಇದರಲ್ಲಿ ನ್ಯಾಚುರಲ್ ಸಲ್ಫರ್ ಕಾಂಪೌಂಡ್ ಇದೆ. ಇದು ಕಫದ ಜಿಗುಟುತನವನ್ನು ಕಡಿಮೆ ಮಾಡಿ ಕಫ ತೆಳುಗಾಗುವಂತೆ ಮಾಡುತ್ತೆ. ಇದರಿಂದ ಶ್ವಾಸನಾಳದ ಗೋಡೆಗೆ ಅಂಟ್ಕೊಂಡಿರುವಂತಹ ಕಫ ಕರ್ಗಿ ನಾವು ಕೆಮ್ಮದಾಗೆಲ್ಲ ಹೊರಗಡೆ ಬಂದು ಬೇಗ ಕಫ ಕಡಿಮೆ ಆಗುತ್ತೆ. ಈರುಳ್ಳಿನ ಯಾವ್ಯಾವ ರೀತಿನಲ್ಲೆಲ್ಲ ನಾವು ಉಪಯೋಗಿಸ್ಬೋದಪ್ಪ ಅಂದರೆ, ಒಂದು ಈರುಳ್ಳಿನ ತಗೊಳ್ಳಿ, ಅದನ್ನ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಮಿಕ್ಸಿನಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಅದರಲ್ಲೇ ಒಂದು ಪೇಸ್ಟ್ ಥರ ಸಿಗುತ್ತೆ ಮಿಕ್ಸಿ ಮಾಡಿದಾಗ, ಅದನ್ನು ಚೆನ್ನಾಗಿ ಹಿಂಡಿ ರಸನ ತಗೊಳ್ಳಿ. ಆ ರಸದಲ್ಲಿ 1 ಚಮಚ ಈರುಳ್ಳಿ ರಸಕ್ಕೆ 1 ಚಮಚದಷ್ಟು ಜೇನುತುಪ್ಪ ಎರಡನ್ನು ಮಿಕ್ಸ್ ಮಾಡಿಕೊಂಡು ದಿನಕ್ಕೆ ಒಂದು 3 ಸಲ ತಗೊಳ್ಳೋದ್ರಿಂದ ನಿಮಗೆ ಬೇಗ ಕಫನು ಕರಗಿ ಹೊರಗೆ ಬರುತ್ತೆ ಮತ್ತು ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟು ಒಂದು ಈರುಳ್ಳಿನ ತಗೊಂಡು ಅದನ್ನ ಕಟ್ ಮಾಡಿಕೊಂಡು ಒಂದು ಚಿಕ್ಕ ಪಾತ್ರೆಯಲ್ಲಿ ನೀವು ಮಲ್ಕೋತಿರಲ್ಲ ದಿಂಬು, ಆ ದಿಂಬು ಹತ್ರ ಇಟ್ಕೊಳ್ಳಿ. ಈರುಳ್ಳಿ ವಾಸನೆ ನಿಮ್ಮ ಮೂಗಿಗೆ ಬರಬೇಕು, ಆ ರೀತಿ ಇರಬೇಕು. ಈ ಈರುಳ್ಳಿ ವಾಸನೆ ಸ್ಟೀಮ್ ಇನ್ಹಲೇಷನ್ ರೀತಿ ಕೆಲಸ ಮಾಡಿ ಕಫನ ಬೇಗ ಗಂಟ್ಲು ಕೆರೆತ ಬಂದು ಕೆಮ್ಮು ಬರ್ತಾ ಇದ್ರೆ ನೀವು ಒಂದೆರಡು ಪೀಸ್ ಈರುಳ್ಳಿನ ಬಾಯಲ್ಲಿ ಜಗ್ದು ನಿಧಾನವಾಗಿ ಅದ್ರ ರಸನ ಸ್ವಲ್ಪ ಸ್ವಲ್ಪನೇ ಕುಡಿತಾ ಇರಬೇಕು. ಆಗ ಎಡಿಮಾ ಕಡಿಮೆ ಆಗಿ ಕೆಮ್ಮು ಕಡಿಮೆ ಆಗುತ್ತೆ. ನೆಕ್ಸ್ಟು 2 ಕಪ್ ನೀರು ತಗೊಳ್ಳಿ. ಒಂದು ಈರುಳ್ಳಿನ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ.
ಅದನ್ನ ನೀರು ಜೊತೆ ಹಾಕಿ ಚೆನ್ನಾಗಿ ಕುದಿಸಿ. ತಲೆ ಮೇಲೆ ಒಂದು ಟವಲ್ ಇಟ್ಕೊಂಡು ಅದ್ರ ಹಬೆನ ತಗೋಬೇಕು. ಉಸಿರನ್ನ ದೀರ್ಘವಾಗಿ ನಮ್ಮ ಮೂಗ್ನಲ್ಲಿ ಉಸಿರನ್ನ ಎಳ್ಕೋಬೇಕು. ಯಾಕಪ್ಪ ಅಂದರೆ ಅದು ಈರುಳ್ಳಿಯ ವಾಸನೆ ಗಾಳಿಯ ಜೊತೆ ಆಲ್ವಿಯಲ್ಲಿ ತಲುಪಬೇಕು. ಇದನ್ನು ಇಂಟರ್ವಲ್ನಲ್ಲಿ 3ರಿಂದ 5 ನಿಮಿಷ ಬಿಟ್ಟು ದಿನಕ್ಕೆ ಒಂದು 4ರಿಂದ 5 ಸಲ ಮಾಡೋದ್ರಿಂದ ಕೆಮ್ಮು ಮತ್ತು ಕಫ ಬೇಗ ಕಡಿಮೆ ಆಗುತ್ತೆ. ನೆಕ್ಸ್ಟು ಈರುಳ್ಳಿ ಸಿರಪ್. ಇದನ್ನ ಹೇಗೆ ಮಾಡೋದಪ್ಪ ಅಂದರೆ, ಒಂದು ಈರುಳ್ಳಿನ ತಗೊಳ್ಳಿ, ಅದನ್ನ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಳಿ. ಅಂದರೆ ಸಣ್ಣದಾಗಿ ಕಟ್ ಮಾಡಬೇಡಿ. ನಾವು ಸೌತೆಕಾಯಿನ ಸ್ಲೈಸ್ ಆಗಿ ಗಾಲಿ ರೀತಿ ರೌಂಡಲ್ಲಿ ಕಟ್ ಮಾಡ್ಕೋತೀವಲ್ಲ, ಆ ರೀತಿ 8 ಪೀಸ್ಗಳಾಗಿ ಮಾಡ್ಕೊಳ್ಳಿ. ಒಂದು ಈರುಳ್ಳಿ ಮೇಲೆ ಸಕ್ಕರೆನ ಹಚ್ಚಿ ಅದ್ರ ಮೇಲೆ ಇನ್ನೊಂದು ಈರುಳ್ಳಿ ಸ್ಲೈಸ್ನ ಇಡಿ, ಅಥವಾ ಜೇನುತುಪ್ಪ ಹಾಕಿ. ಮತ್ತು ಇನ್ನೊಂದು ಈರುಳ್ಳಿ ಸ್ಲೈಸ್ನ ಇಡಿ, ಅದ್ರ ಮೇಲೆ ಜೇನುತುಪ್ಪ ಅಥವಾ ಸಕ್ಕರೆನ ಹಾಕಿ. ಹೀಗೆ 8 ಪೀಸ್ಗಳಾಗಿ ಒಂದ್ರ ಮೇಲೆ ಒಂದು ಜೋಡಿಸ್ದಂಗೆ ಸಕ್ಕರೆ ಅಥವಾ ಜೇನುತುಪ್ಪನ ಸವರಿ 12 ಗಂಟೆಗಳ ಕಾಲ ಫ್ರಿಡ್ಜ್ನಲ್ಲಿ ಇಡಿ. 12 ಗಂಟೆ ಆದಮೇಲೆ ಅದನ್ನ ತೆಗೆದು ಮಿಕ್ಸಿನಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿ ಅದನ್ನ ಒಂದು ಸೋಸೋ ಜಾಲರಿ ಇರುತ್ತಲ್ಲ ಅದರಲ್ಲಿ ಸೋಸ್ಕೊಂಡು ಅರ್ಧ ಗಂಟೆಗೆ ಒಂದ್ಸಲ 1 ಟೇಬಲ್ ಸ್ಪೂನು ಕುಡಿತಾ ಬನ್ನಿ. ಇದರಿಂದ ಕೆಮ್ಮು ಕಫ ಕಡಿಮೆ ಆಗುತ್ತೆ. ಇದರಲ್ಲಿ ಜೇನುತುಪ್ಪ ಹೇಗೆ ಕೆಲಸ ಮಾಡುತ್ತಪ್ಪ ಅಂತಂದರೆ, ಜೇನುತುಪ್ಪದಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರುತ್ತೆ. ಇದರಿಂದ ಅದು ಕಫದ ವಿಸ್ಕೋಸಿಟಿ ಮತ್ತು ಸ್ಟಿಕ್ನೆಸ್ನ ಕಡಿಮೆ ಮಾಡಿ ಬೇಗ ಕಫ ಕರಗಿ ಕೆಮ್ಮು ಕಡಿಮೆ ಆಗೋ ರೀತಿ ಮಾಡುತ್ತೆ. ಇದಿಷ್ಟು ನಾವು ಈರುಳ್ಳಿನ ಯಾವ್ಯಾವ ಮೆಥಡಲ್ಲೆಲ್ಲ ಬಳಸ್ಕೊಂಡು ನಾವು ಮನೆಯಲ್ಲೇ ಕಫ ಮತ್ತು ಕೆಮ್ಮನ್ನ ವಾಸಿ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.